ಮುಂದುವರಿತಾ ಇದೆ Operation Sindoor. ಭಾರತೀಯ ಸೇನೆ ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ ಈ ಆಪರೇಷನ್ ಮುಂದುವರಿಯುತ್ತೆ ಅಂತ. ಹತ್ತು ಗಂಟೆಗೆ ಕೇಂದ್ರ ಸರ್ಕಾರದಿಂದ ಮಹತ್ವದ ಸುದ್ದಿಗೋಷ್ಠಿ. ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ಕೆಲವೇ ಕ್ಷಣಗಳಲ್ಲಿ ಸಭೆ ನಡೆಯಲಿದೆ. ಸಭೆಯಲ್ಲಿ ನಡೆಯಲಿದೆ ಮಹತ್ವದ ಚರ್ಚೆ ಸದ್ಯದ ಪರಿಸ್ಥಿತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸಭೆ ಬಳಿಕ ರಾಜನಾಥ್ ಸಿಂಗ್ ಸುದ್ದಿಗೋಷ್ಠಿ ನಡೆಸುವ ಸಾಧ್ಯತೆ ಇದೆ. ನಿನ್ನೆ ಆಗಿರುವ ಕಾರ್ಯಾಚರಣೆಯ ಕುರಿತು ಮಾಹಿತಿ ನೀಡಿದ್ದಾರೆ. ಪಾಕ್ ಮೇಲಿನ ದಾಳಿ ಬಗ್ಗೆ ವಿವರಣೆ ಕೊಡುವ ಸಾಧ್ಯತೆ ಕೂಡ ಇದೆ. ಸೊ ಆ ಮೂಲಕ Operation Sindoor ಮುಂದುವರಿಯತ್ತೆ. ಆ ಮುಂದುವರೆದಿರುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೇ ಕ್ಷಣಗಳಲ್ಲಿ ಸಭೆ ಇರುತ್ತೆ ಸೇನಾ ಮುಖ್ಯಸ್ಥರ ಜೊತೆಗೆ. ಅದಾದ ಬಳಿಕ ಹತ್ತು ಗಂಟೆಗೆ ಕೇಂದ್ರ ಸರ್ಕಾರದಿಂದ ಮಹತ್ವದ ಸುದ್ದಿಗೋಷ್ಠಿ ನಡೆಯಲಿದೆ ಮೂರು ಸೇನೆಗಳ ಮುಖ್ಯಸ್ಥರ ಜೊತೆ ಕೆಲವೇ ಕ್ಷಣಗಳಲ್ಲಿ. ಯಾಕಂದ್ರೆ ಮೂರು ಸೇನೆಯ ಒಳಗೊಂಡೇ ಕಾರ್ಯಾಚರಣೆ ಆಗ್ತಾ ಇರೋದ್ರಿಂದ ಮೂರು ಸೇನೆಗೆ ಸಂಬಂಧಪಟ್ಟಂತಹ ಮುಖ್ಯಸ್ಥರ ಜೊತೆಗೆ ರಾಜನಾಥ್ ಸಿಂಗ್ ಅವರು ಕೆಲವೇ ಕ್ಷಣಗಳಲ್ಲಿ ಸಭೆ ಮಾಡಲಿದ್ದಾರೆ, ಪರಿಸ್ಥಿತಿಯ ಅವಲೋಕನ ಮಾಡಲಿದ್ದಾರೆ, ಮಾಹಿತಿನ ಪಡೆದುಕೊಳ್ಳಲಿದ್ದಾರೆ. ಅದಾದ ಬಳಿಕ ಸರಿಯಾಗಿ ಹತ್ತು ಗಂಟೆಗೆ ಸುದ್ದಿಗೋಷ್ಠಿ ಮಾಡಿ ನಿನ್ನೆ ರಾತ್ರಿ ಯಾವ ರೀತಿ ಕಾರ್ಯಾಚರಣೆ ಆಯಿತು, ದಾಳಿ ಮತ್ತು ಪ್ರತಿದಾಳಿ ಹೇಗಿತ್ತು, ಅದೆಲ್ಲದರ ಬಗ್ಗೆ ಕೂಡ ಅಧಿಕೃತವಾಗಿ ಕೇಂದ್ರ ಸರ್ಕಾರದಿಂದ ಮಾಹಿತಿ ನೀಡುವಂತಹ ಸಾಧ್ಯತೆ ಇದೆ. ಹಾಗಾಗಿ ತೀವ್ರ ಕುತೂಹಲ ಇದೆ, ಯಾವೆಲ್ಲ ವಿಚಾರಗಳು ಇವತ್ತು ಪ್ರಸ್ತಾಪ ಆಗಬಹುದು ಪ್ರೆಸ್ ಮೀಟ್ ನಲ್ಲಿ ಅಂತ. ಒಂದ್ ಕಡೆ ಸುದ್ದಿಗೋಷ್ಠಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕುತೂಹಲ ಇದ್ರೆ, ಮತ್ತೊಂದು ಕಡೆ ಈಗ ಸಭೆ ಮೇಲೆ ಸಭೆ ಆಗುತ್ತಲ್ಲ, ಆ ಸಭೆಯಲ್ಲಿ ಯಾವ ವಿಚಾರಗಳು ಚರ್ಚೆ ಆಗುತ್ತೆ ಅಂತ. ಕಾರಣ, ನಾಗರಿಕರ ನೆಲೆಗಳನ್ನ ಟಾರ್ಗೆಟ್ ಮಾಡು Pakistan ನಿರಂತರವಾಗಿ ದಾಳಿ ಮಾಡ್ತಾ ಇದೆ. ಹಾಗಾಗಿ ನಾಗರಿಕರ ತಂಟೆಗೆ ಬಂದ್ರೆ ನಮ್ಮ ಕಾರ್ಯಾಚರಣೆ ಯಾವ ರೀತಿಯಾಗಿ ಇರಬೇಕು, ಅದ್ರ ಬಗ್ಗೆ ಪ್ರಮುಖವಾಗಿ ಈಗ ನಡೆಯುವಂತಹ ಸಭೆಯಲ್ಲಿ ಚರ್ಚೆ ಆಗುವ ಸಾಧ್ಯತೆ ಇದೆ. ಹಾಗಾಗಿ ಒಂದು ಕಡೆ ಸಭೆ, ಮತ್ತೊಂದು ಕಡೆ ಸುದ್ದಿಗೋಷ್ಠಿ, ಎರಡೂ ಕೂಡ ಬಹಳ ಬಹಳ ಮಹತ್ವ ಪಡೆದುಕೊಳ್ತಾ ಇದೆ ಈ ಕ್ಷಣಕ್ಕೆ. ಒಂದ್ ಕಡೆ ಪ್ರಧಾನಿ ನರೇಂದ್ರ ಮೋದಿ ಅವರು, ಕಂಟೆಂಟ್ ಎಡಿಟರ್ ಮಹೇಶ್ ಬಹಳ ಸ್ಪಷ್ಟವಾಗಿ ಹೇಳ್ಬಿಟ್ರು, ನಿಜಕ್ಕೂ ನಮ್ಗೆಲ್ಲ ಪ್ರಶ್ನೆ ಬರೋದು ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಎಷ್ಟು ಶಕ್ತಿಶಾಲಿ ಅಂತ. ಅವರ ಆಲೋಚನೆಗಳನ್ನ ಯಾರು ಕೂಡ ಅಂದಾಜ್ ಕೂಡ ಮಾಡಕ್ಕಾಗಲ್ಲ. ಒಬ್ಬ ದೇಶದ ಪ್ರಧಾನಿ ಅಷ್ಟು ಬಲಿಷ್ಠ ಶಕ್ತಿಯುತವಾಗಿದ್ರೆ ಮಾತ್ರ ಒಂದು ದೇಶ ಸುರಕ್ಷಿತವಾಗಿರೋದಕ್ಕೆ ಸಾಧ್ಯ ಅನ್ನೋದನ್ನ ಮತ್ತೊಮ್ಮೆ ಸಾರಿ ಸಾರಿ ಹೇಳ್ತಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಅವರು. Operation Sindoor ಆದಾಗ್ಲೂ ಕೂಡ ರಾತ್ರಿ ಇಡೀ ಆಪರೇಷನ್ ಬಗ್ಗೆ ಮಾಹಿತಿ ಪಡೆದುಕೊಂಡ್ರು, ಅದು ಸಕ್ಸಸ್ ಆಗೋ ತನಕ ಕೂಡ ನಿದ್ರೆ ಮಾಡ್ಲಿಲ್ಲ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು. ಈಗ Operation Sindoor two point O ನಿನ್ನೆ ಯಾವಾಗ Pakistan ದಿಂದ ಅಟ್ಯಾಕ್ ಆಯ್ತು, ಅದಕ್ಕೆ ಪ್ರತಿಕಾರವಾಗಿ ಭಾರತೀಯ ಸೇನೆ ಪ್ರತ್ಯುತ್ತರ ಕೊಟ್ಟರೂ ಕೂಡ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವರು ಕ್ಷಣ ಕ್ಷಣದ ಮಾಹಿತಿನ ಪಡ್ಕೊಂಡ್ರು. ಬದಲಾಗಿ ನಿದ್ರೆ ಮಾಡ್ಲೇ ಇಲ್ಲ. ದೇಶದ ಸುರಕ್ಷತೆಯೇ ಆದ್ಯತೆ, ಮತ್ತೊಂದು ಕಡೆ ನಾಗರಿಕರ ಸುರಕ್ಷತೆಯೇ ನಮ್ಮ ಆದ್ಯತೆ. ಆ ನಿಟ್ಟಿನಲ್ಲಿ ಏನ್ ಮಾಡೋದಕ್ಕೂ ಕೂಡ ಸಿದ್ಧ ಅನ್ನುವಂಥ ಸಂದೇಶವನ್ನ ರವಾನೆ ಮಾಡಾಗಿತ್ತು. ಹಾಗಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರ ಬಗ್ಗೆ ಕೂಡ ಬಹಳ ಹೆಮ್ಮೆ ಪಡ್ಲಾಗ್ತಾ ಇದೆ. ಮತ್ತೊಂದು ಕಡೆ ಭಾರತೀಯ ಸೇನೆ ಈಗ ಕೇಂದ್ರ ಸರ್ಕಾರ ಏನೇ ಫ್ರೀ ಹ್ಯಾಂಡ್ ಕೊಟ್ಟರೂ ಕೂಡ ಮುಂದೆ ನಿಂತು ಯುದ್ಧ ಮಾಡುವುದು, ಈ ಪರಿಸ್ಥಿತಿಗಳನ್ನ ಎದುರಿಸೋದು ನಮ್ಮ ಯೋಧರು, ನಮ್ಮ ಸೇನೆ. ಹಾಗಾಗಿ ಅವರ ಜೊತೆಗೆ ನಾವಿದ್ದೀವಿ ಅನ್ನುವಂಥ ಧೈರ್ಯ ಸಿಗೋದು ಸರ್ಕಾರಗಳಿಂದ. ಸರ್ಕಾರದಿಂದ ಅಭಯ ಸಿಕ್ಕಾಗಿತ್ತು, ಫ್ರೀ ಹ್ಯಾಂಡ್ ಸಿಕ್ತು. ಆ ನಂತರ ಅದನ್ನ ಇಂಪ್ಲಿಮೆಂಟ್ ಮಾಡಿದ್ದು ಭಾರತೀಯ ಸೇನೆ. ಯಾರು ಕೂಡ ನಿರೀಕ್ಷೆ ಮಾಡೋದಕ್ಕೆ, ಇವನ್ Pakistan ಕೂಡ ನಿರೀಕ್ಷೆ ಮಾಡಿರ್ಲಿಲ್ಲ ಇಂಥದ್ದೊಂದು ಅಟ್ಯಾಕ್ ಭಾರತದಿಂದ ಆಗತ್ತೆ ಅಂತ. ಸೊ ಅದನ್ನ ಅರಸಿ ಅರಗಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಲ್ಲಿಗೆ. ಅದನ್ನ ಅರಗಿಸಿಕೊಳ್ಳೋಕು ಮುನ್ನವೇ ಇಲ್ಲ ನಾವು ಕೂಡ ಯುದ್ಧ ಮಾಡೋದಕ್ಕೆ ಸಿದ್ಧ, ಪ್ರತಿಕಾರ ತೀರಿಸ್ಕೊಳ್ಳೋದಕ್ಕೆ ಸಿದ್ಧ ಅಂತ ನಿನ್ನೆ ಮತ್ತೊಮ್ಮೆ ಅಟ್ಯಾಕ್ ಮಾಡೋದಕ್ಕೆ ಮುಂದಾಯ್ತಲ್ಲ. ವಾಪಸ್ ಏನಾಯ್ತು? ಅದೇ ಮಿಸೈಲ್ಗಳು, ಅದೇ ಕ್ಷಿಪಣಿಗಳನ್ನ ಹೊಡೆದಾಕೋ ಮೂಲಕ ಮತ್ತೊಂದು ಖಡಕ್ ಸಂದೇಶ ಭಾರತೀಯ ಸೇನೆಯಿಂದ ರವಾನೆಯಾಗಿದೆ. Pakistan ದ ಪ್ರಧಾನಿ ಎಸ್ಕೇಪ್, ಸೇನಾ ಮುಖ್ಯಸ್ಥ ಕಾಶ್ಮೀರ ನನ್ನ ಕಂಠ ಅಂತ ಹೇಳ್ದವನ ಕಂಠ ನೋಡೋದಕ್ ಸಿಗ್ತಾ ಇಲ್ಲ, ಆತನ ದೇಹಾನು ನೋಡೋದಕ್ ಸಿಗ್ತಾ ಇಲ್ಲ. ಆತ ನಿಜಕ್ಕೂ Pakistan ದಲ್ಲಿದ್ದಾನ ಅನ್ನುವಂಥ ಪ್ರಶ್ನೆಗೆ Pakistan ಬಿಟ್ಟು ಆತ ಪರಾರಿ ಆಗಿದ್ದಾನೆ ಅನ್ನುವಂಥ ಉತ್ತರ. ಸೊ ಅಲ್ಲಿಗೆ ಅಲ್ಲಿನ ನಾಗರಿಕರ ಪರಿಸ್ಥಿತಿ ಏನು? ಅಲ್ಲಿನ ನಾಗರಿಕರೇ ಹೋರಾಟಗಳನ್ನ ಮಾಡೋದಕ್ಕೆ ಶುರು ಮಾಡ್ಬಿಟ್ಟಿದ್ದಾರೆ. ಅಲ್ಲಿನ ಸಂಸದರೇ ಕಣ್ಣೀರ್ ಹಾಕುವುದಕ್ಕೆ ಶುರು ಮಾಡಿದ್ದಾರೆ. ದಯವಿಟ್ಟು ನಮ್ಮ ದೇಶವನ್ನ ರಕ್ಷಣೆ ಮಾಡಿ, ನಮ್ಮ ನಾಗರಿಕರನ್ನ ರಕ್ಷಣೆ ಮಾಡಿ, ಭಾರತದಿಂದ ನಮ್ಮನ್ನ ಕಾಪಾಡಿ ಕಾಪಾಡಿ ಅಂತ ಗೋಗರಿಯೋ ಮಟ್ಟಿಗೆ ಅಲ್ಲಿನ ವ್ಯವಸ್ಥೆ ಬಂದು ನಿಂತಿದೆ. ಅಂದ್ರೆ ಇದನ್ನ ಮೀರಿ ಕೂಡ ನಾವೇನೋ ಮಾಡ್ತೀವಿ, ಭಾರತವನ್ನ ಎದುರು ಹಾಕೊಳ್ತೀವಿ, ಭಾರತದ ಜೊತೆಗೆ ಯುದ್ಧ ಸಾರ್ತೀವಿ.